Hi, hello, welcome back to Sudha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತು ನಾನು ನಿಮಗೆ ಬೇಕರಿ ಸ್ಟೈಲಲ್ಲಿ ಸಿಗುವಂತಹ ಕಡ್ಡಿ ಚಿಪ್ಸ್ ಯಾವ ರೀತಿ ಮಾಡೋದು ಮನೆಯಲ್ಲಿ ಸುಲಭವಾಗಿ ಅಂತ ತೋರಿಸ್ಕೊಡ್ತೀನಿ. ಸೊ ನೀವು ಕೂಡ ಕನ್ಫ್ಯೂಸ್ ಆಗಿರ್ಬೋದು, ಈ ಕಡ್ಡಿ ಚಿಪ್ಸ್ ಯಾವುದರಿಂದ ಮಾಡ್ತಾರೆ ಅಂತ ಹೇಳಿಬಿಟ್ಟು, ಅಂದರೆ ಆಲೂಗಡ್ಡೆನ ಅಥವಾ ಮರ್ಗೆಣ್ಸ ಯಾವುದರಿಂದ ಮಾಡ್ತಾರೆ ಅಂತ ನೀವು ಕೂಡ ಕನ್ಫ್ಯೂಸ್ ಆಗಿರ್ಬೋದು ನನ್ನ ಥರನೇ. ಸೊ ನಾನು ನಿಮಗೆ ಹೇಳ್ಕೊಡ್ತೀನಿ ಇವಾಗ ಸಿಂಪಲ್ ರೆಸಿಪಿ, ಮನೆಯಲ್ಲೇ ಬೇಗ ಒಂದು 10 ಮಿನಿಟ್ಸಲ್ಲೇ ಮಾಡ್ಕೊಳ್ಳೋ ಅಂಥದ್ದು. ಈಗ ನಾನು ಇಲ್ಲಿ ಮರ್ಗೆಣ್ಸನ್ನ ತೊಗೊಂಡಿದ್ದೀನಿ, ಒಂದು 2 ಪೀಸ್ ಮರ್ಗೆಣ್ಸನ್ನ ತೊಗೊಂಡಿದ್ದೀನಿ. ಇದು ತುಂಬ ಮೇಲೆಲ್ಲ ಮಣ್ಣಾಗಿರುತ್ತೆ, ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದ್ರ ಮೇಲೆ ಇರೋ ಸಿಪ್ಪೆನ ನೀವು ಈ ರೀತಿಯಾಗಿ ಸುಲ್ಕೋಬೇಕಾಗುತ್ತೆ, ಪೀಲ್ ಮಾಡ್ಕೋಬೇಕು. ಸೊ ಕ್ಲೀನಾಗಿ ಪೀಲ್ನ ಮಾಡ್ಕೊಳ್ಳಿ, ಯಾಕಂದರೆ ಅದು ಫುಲ್ ಮಣ್ಣು ಮಣ್ಣಾಗೇ ಇರುತ್ತೆ. ಆದಷ್ಟು ನೀವು ಎಳೆ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬಲ್ತಿರೋ ತೊಗೊಳ್ಬೇಡಿ, ಎಳೆ ತೊಗೊಂಡು ನೀವು ತೊಗೊಂಡಿದ್ದ ದಿವಸನೇ ನೀವು ಮಾಡಬೇಕಾಗುತ್ತೆ, ಇಲ್ಲಾಂದರೆ ಅದು ಒಂಥರ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಫ್ರೆಶ್ ಆಗಿದ್ದಾಗೆ ನೀವು ಮಾಡಿದ್ರೆ ಚಿಪ್ಸ್ ಕೂಡ ಅದ್ಭುತವಾಗಿ ಬೇಕ್ರಿ ಸ್ಟೈಲಲ್ಲೇ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ನಾನು ಎರಡನ್ನೂ ಕೂಡ ಈ ರೀತಿಯಾಗಿ ಪೀಲ್ನ ಮಾಡಿಕೊಂಡು ಕ್ಲೀನಾಗಿ 2ರಿಂದ 3 ಸಲ ವಾಶ್ನ ಮಾಡಿಕೊಂಡು ತೋರಿಸ್ತೀನಿ. ಸೊ ಇವಾಗ ನಾನು ವಾಶ್ ಮಾಡಿಕೊಂಡೆ ಆಯಿತು. ವಾಶ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಕಟ್ನ ಮಾಡ್ಕೋಬೋದು. ಅಂದರೆ ಆಲೂಗಡ್ಡೆ ಚಿಪ್ಸ್ ಬರುತ್ತಲ್ವ, ಸೊ ಆ ರೀತಿ ದೊಡ್ಡ ದೊಡ್ಡ ಸ್ಲೈಸಲ್ಲಿ ಕೂಡ ನೀವು ಕಟ್ ಮಾಡ್ಕೋಬೋದು. ಇಲ್ಲದಿದ್ದರೆ ನಿಮಗೆ ಕಡ್ಡಿ ಚಿಪ್ಸ್ ಥರ ಬೇಕು ಅಂತ ಹೇಳಿದ್ರೆ ಕಡ್ಡಿ ಚಿಪ್ಸ್ ಕೂಡ ನೀವು ಕಟ್ನ ಮಾಡ್ಕೋಬೋದು. ಸೊ ನಾನು ಇಲ್ಲಿ ಆಲೂಗಡ್ಡೆ ಸ್ಲೈಸ್ ಥರ ಕಟ್ ಮಾಡ್ಕೊತಿಲ್ಲ, ನಾನು ಇಲ್ಲಿ ಕಡ್ಡಿ ಚಿಪ್ಸ್ ಯಾವ ರೀತಿ ಸಿಕ್ಕುತ್ತಲ್ವ ಬೇಕ್ರಿ ಸ್ಟೈಲಲ್ಲಿ ಅದೇ ರೀತಿ ನಾನು ಕೂಡ ಇಲ್ಲಿ ಕಡ್ಡಿ ಚಿಪ್ಸ್ ಥರನೇ ಶೇಪಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ತುಂಬ ತೆಳ್ಳಗೂ ಕಟ್ ಮಾಡ್ತಾಯಿಲ್ಲ, ತುಂಬ ದಪ್ಪವಾಗೂ ಕಟ್ ಮಾಡ್ಕೊತಾ ಇಲ್ಲ, ಮೀಡಿಯಮ್ ಸೈಜಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ಹಾಗೆ ಸ್ಪೈಸಿಯಾಗಿ ಕೂಡ ಇರುತ್ತೆ. ಸ್ಪೈಸಿಯಾಗಿ ಬೇಕಂದ್ರೂ ಕೂಡ ನೀವು ತುಂಬ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಎಲ್ಲ ಹಾಕ್ಕೊಂಡ್ರೆ ಸ್ಪೈಸಿಯಾಗಿ ಆಗುತ್ತೆ. ಈಗ ನಾನು ಪ್ರತಿಯೊಂದನ್ನು ಎರಡು ಮರ್ಗೆಣ್ಸನ್ನ ತಗೊಂಡು ಮೇಲೆ ಸಿಪ್ಪೆ ಎಲ್ಲ ಸುಲಿದು ಕ್ಲೀನಾಗಿ ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಒಂದು ಬೌಲ್ ಫುಲ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಇಷ್ಟು ಒಂದು ಬೌಲ್ ಫುಲ್ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಫ್ರೈ ಮಾಡ್ಕೊಂಡಾದಮೇಲೆ ನೀವು ಒಂದು ಗ್ಲಾಸ್ ಜಾರಲ್ಲಿ ಇಟ್ಟರೆ ಕ್ರಿಸ್ಪಿಯಾಗಿ ಹಾಗೇ ಇರುತ್ತೆ, ಯಾಕಂದರೆ ಕ್ಲೈಮೇಟ್ ವೆದರ್ಗೆ ಇದು ಮೆತ್ತಗೂ ಕೂಡ ಆಗ್ಬೋದು. ನೀವು ಗ್ಲಾಸ್ ಜಾರಲ್ಲಿ ಹಾಕಿಟ್ರೆ ಅದು ಗಟ್ಟಿಯಾಗೇ ಇರುತ್ತೆ. ಅದಾದಮೇಲೆ ನಾನು ಎಣ್ಣೆ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದು ಆದಮೇಲೆ ನೀವು ಕಟ್ ಮಾಡಿ ಇಟ್ಕೊಂಡಿರೋ ಮರ್ಗೆಣ್ಸ್ನ ಚಿಪ್ಸ್ನ ಈ ರೀತಿ ಕಟ್ ಮಾಡ್ಕೊಂಡಿರೋ ಸ್ಲೈಸ್ನ ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈನ ಮಾಡ್ಕೋಬೇಕಾಗುತ್ತೆ. ಕಲರ್ ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ನೀವು ಫ್ರೈನ ಮಾಡ್ಕೋಬೇಕು. ಸೊ ತುಂಬಾ ಟೇಸ್ಟಾಗಿರುತ್ತೆ. ಅಂಗಡಿಗಳಲ್ಲೆಲ್ಲ ಕೂಡ ನೀವು ನೋಡಿರ್ಬೋದು, ಹಾಗೆ ಬೇಕ್ರಿಯಲ್ಲಿ ಕೂಡ ನೀವು ನೋಡಿರ್ಬೋದು. ಸೊ ನೀವು ಮನೆಯಲ್ಲೇ ಮರ್ಗೆಣ್ಸ್ನ ತಗೊಂಡು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಕೊಟ್ಟರೆ ಪ್ರತಿಯೊಬ್ಬರು ಮನೇಲಿರೋರು ಎಲ್ಲರೂ ಕೂಡ ಅವ್ರಿಗೆ ಎಷ್ಟು ಇಷ್ಟ ಬೇಕೋ ಅಷ್ಟನ್ನು ನೀವು ಕೂಡ ಸವಿಬೋದು ಅಂತಲೇ ಹೇಳ್ಬೋದು. ತುಂಬಾ ಈಸಿ ಇದನ್ನು ಮಾಡೋದು. ಜಸ್ಟ್ ಮರ್ಗೆಣ್ಸ್ ಸಿಕ್ಕಿದ್ರೆ ಖಂಡಿತವಾಗೂ ಮರ್ಗೆಣ್ಸ್ನ ತೊಗೊಳೋದನ್ನು ಬಿಡಬೇಡಿ. ಮರ್ಗೆಣ್ಸಿಂದ ನೀವು ಮರ್ಗೆಣ್ಸಿಂದ ಪಲ್ಯ ಮಾಡ್ಬೋದು, ಹಾಗೆ ಚಿಪ್ಸ್ನ ಮಾಡ್ಬೋದು, ಹಾಗೆ ಪೊಟ್ಯಾಟೊ ಚಿಪ್ಸ್ ಥರ ಕೂಡ ಮಾಡ್ಬೋದು. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ನನ್ನ ಹಸ್ಬೆಂಡು ಮರ್ಗೆಣ್ಸ್ನ ತಗೊಂಡು ಬಂದಿದ್ದರು. ಸೊ ಅದಕ್ಕೋಸ್ಕರ ನಾನು ಮರ್ಗೆಣ್ಸಿಂದ ಏನಕ್ಕೆ ನಾನು ಕಡ್ಡಿ ಚಿಪ್ಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಿಮಗೆ ಈ ವಿಡಿಯೋನ ಶೂಟ್ ಮಾಡಿ ವಿಡಿಯೋನ ಹಾಕ್ತಾಯಿದ್ದೀನಿ. ಸೊ ನೀವು ಕೂಡ ಮರ್ಗೆಣ್ಸ್ ಸಿಕ್ಕಿದೆ ಮಿಸ್ ಮಾಡ್ದಿರ ಟ್ರೈ ಮಾಡಿ ಅಂತ ಹೇಳ್ತಾಯಿದ್ದೀನಿ. ಸೇಮ್ ಬೇಕ್ರಿ ಸ್ಟೈಲಲ್ಲಿ ಯಾವ ರೀತಿ ನಮಗೆ ಸಿಗುತ್ತೆ ಅದೇ ರೀತಿ ಮನೆಯಲ್ಲೇ ನೀವು ಮಾಡ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರಲ್ವ, ಈಗ ನಾನು ಫ್ರೈ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಈಗ ನಾನು ಚಿಲ್ಲಿ ಪೌಡರು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡು ಮೇಲೆ ಈ ರೀತಿಯಾಗಿ ಉದುರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಸ್ಪೈಸಿ ಬೇಕು ಅಷ್ಟನ್ನು ಚಿಲ್ಲಿ ಪೌಡರ್ನ ನೀವು ಹಾಕ್ಕೊಳ್ಬೋದು. ಬೇರೆ ಏನು ನಾನು ಮಿಕ್ಸಿಂಗ್ ಮಾಡ್ತಾ ಇಲ್ಲ. ಫ್ರೈ ಮಾಡಾದಮೇಲೆ ಚಿಲ್ಲಿ ಪೌಡರು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಬೇಕ್ರಿ ಸ್ಟೈಲಲ್ಲಿ ಸಿಗುವಂತಹ ಕಡ್ಡಿ ಚಿಪ್ಸ್ ಅಂದರೆ ಮರ್ಗೆಣ್ಸಿನ ಕಡ್ಡಿ ಚಿಪ್ಸ್ ನೀವು ಮನೆಯಲ್ಲೇ ಸುಲಭವಾಗಿ ಮಕ್ಳಿಗೂ ಕೂಡ ಮಾಡಿಕೊಡ್ಬೋದು ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿತ್ತು ಇವತ್ತಿನ ವ್ಲಾಗ್. ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching. Bye bye.